ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ಈ ವಿಡೋದಲ್ಲಿ ನಾವು ಮಕ್ಕಳ ಜೊತೆ ಇಂಗ್ಲೀಷ್ನಲ್ಲಿ ಮಾತನಾಡಬೇಕಾದ್ರೆ ಬಳಸುವ ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ ಇವು ಸೆಂಟೆನ್ಸಸ್ಗಳನ್ನು ನಾವು ಕಲಿಯೋದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ಚೆನ್ನಾಗಿ ಉತ್ತರಿಸು ಚೆನ್ನಾಗಿ ಉತ್ತರಿಸು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಮಕ್ಕಳ ಜೊತೆ ಮಾತಾಡ್ತೀವಿ ಅನ್ಸರ್ ನೈಸ್ಲಿ ಅನ್ಸರ್ ನೈಸ್ಲಿ ಇದು ಯಾವ ಬಣ್ಣ ಇದೆ ವಾಟ್ ಕಲರ್ ಈಸ್ ದಿಸ್ ವಾಟ್ ಕಲರ್ ಈಸ್ ದಿಸ್ ಶಾಲೆಯಲ್ಲಿ ಜಗಳ ಮಾಡಬೇಡ ಡೋಂಟ್ ಫೈಟ್ ಇನ್ ಸ್ಕೂಲ್ ಡೋಂಟ್ ಫೈಟ್ ಇನ್ ಸ್ಕೂಲ್ ಈ ಇತರನ್ನು ತಳ್ಳಬೇಡ ಡೋಂಟ್ ಪುಷ್ ಅದರ್ಸ್ ಡೋಂಟ್ ಪುಷ್ ಅದರ್ಸ್ ದುಃಖ ಪಡಬೇಡ ಡೋಂಟ್ ಬಿ ಸ್ಯಾಡ್ ಡೋಂಟ್ ಬಿ ಸ್ಯಾಡ್ ನೆಕ್ಸ್ಟ್ ಸೆಂಟೆನ್ಸ್ ನಿನ್ನ ಕೈಗಳನ್ನು ಎತ್ತು ರೇಸ್ ಯುವರ್ ಹ್ಯಾಂಡ್ಸ್ ರೇಸ್ ಯುವರ್ ಹ್ಯಾಂಡ್ಸ್ ನಿನ್ನ ಕಣ್ಣುಗಳನ್ನು ಮಿಟುಕಿಸು ಬ್ಲಿಂಕ್ ಯುವರ್ ಐಸ್ ಬ್ಲಿಂಕ್ ಯುವರ್ ಐಸ್ ತಲೆ ಅಲ್ಲಾಡಿಸು ಶೇಕ್ ಯುವರ್ ಹೆಡ್ ಎತ್ತರಕ್ಕೆ ಹಾರು ಜಂಪ್ ಅಪ್ ಹೈ Jump up high. Munde nade. Walk forward. Walk forward. Next sentence. De dindiru. Be kind. Be kind. Astu saku. That's enough. That's enough. Olageba. Come inside. Come inside. गुड नाइट से गुड नाइट से गुड नाइट इल्ली बा कम हियर कम हियर नेक्स्ट सेंटेंस धन्यवाद है से थैंक यू से थैंक यू क्षमे सारी से सॉरी सॉरी से अदन्नु ननगे अदू गिव मी दैट ಗಿವ್ ಮಿ ದ್ಯಾಟ್ ಇದನ್ನು ತೆಗೆದುಕೋ ಟೇಕ್ ದಿಸ್ ಟೇಕ್ ದಿಸ್ ನಿನ್ನ ಕೈ ತೊಳೆದುಕೋ ವಾಶ್ ಯುವರ್ ಹ್ಯಾಂಡ್ಸ್ ವಾಶ್ ಯುವರ್ ಹ್ಯಾಂಡ್ಸ್ ನೆಕ್ಸ್ಟ್ ಸೆಂಟೆನ್ಸ್ ಚೆನ್ನಾಗಿ ಆಟ ಆಡು ಪ್ಲೇ ನೈಸ್ಲಿ ಪ್ಲೇ ನೈಸ್ಲಿ ನಿನಗೆ ಹಸಿವಾಗಿದೆ ಆರ್ ಯು ಹಂಗ್ರಿ ಆರ್ ಯು ಹಂಗ್ರಿ ನಿನಗೆ ನಿದ್ದೆ ಬರ್ತಾ ಇದೆಯಾ ಆರ್ ಯು ಸ್ಲೀಪಿ ಆರ್ ಯು ಸ್ಲೀಪಿ ಅದನ್ನು ಮುಟ್ಟಬೇಡ ಡೋಂಟ್ ಟಚ್ ದ್ಯಾಟ್ ಡೋಂಟ್ ಟಚ್ ದ್ಯಾಟ್ ನನ್ನ ಜೊತೆ ಬಾ ಕಮ್ ವಿತ್ ಮೀ ಕಮ್ ವಿತ್ ಮೀ ನೆಕ್ಸ್ಟ್ ಸೆಂಟೆನ್ಸ್ ನಿಧಾನವಾಗಿ ತಿನ್ನು ಮಕ್ಕಳ ಜೊತೆ ಮಾತಾಡಬೇಕಾದ್ರೆ ಈ ರೀತಿ ಹೇಳ್ತೀವಿ ನಿಧಾನವಾಗಿ ತಿನ್ನು ಅಂತ ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ ಇಟ್ ಸ್ಲೋಲಿ ಇಟ್ ಸ್ಲೋಲಿ ನೆಕ್ಸ್ಟ್ ಸೆಂಟೆನ್ಸ್ ಊಟ ರುಚಿವಾಗಿದೆಯಾ ಊಟ ರುಚಿಯಾಗಿದೆಯಾ ಈಸ್ ದ ಫುಡ್ ಟೆಸ್ಟಿ ಈಸ್ ದ ಫುಡ್ ಟೇಸ್ಟಿ ಒಳ್ಳೆಯ ವಿದ್ಯಾರ್ಥಿಯಾಗೂ ಬಿ ಅ ಗುಡ್ ಸ್ಟೂಡೆಂಟ್ ಬಿ ಅ ಗುಡ್ ಸ್ಟೂಡೆಂಟ್ ನಿನ್ನ ಬಾಯಿ ಒರೆಸಿಕೋ ವೈಪ್ ಯುವರ್ ಮೌತ್ ವೈಪ್ ಯುವರ್ ಮೌತ್ ನಿನ್ನ ಶಿಕ್ಷಕರ ಮಾತು ಕೇಳು ಲಿಸನ್ ಟು ಯುವರ್ ಟೀಚರ್ ಲಿಸನ್ ಟು ಯುವರ್ ಟೀಚರ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನಿನ್ನ ಶಿಕ್ಷಕರನ್ನು ಗೌರವಿಸು ರೆಸ್ಪೆಕ್ಟ್ ಯುವರ್ ಟೀಚರ್ಸ್ ರೆಸ್ಪೆಕ್ಟ್ ಯುವರ್ ಟೀಚರ್ಸ್ ಹಿಂದೆ ಮಾತನಾಡಬೇಡ ಡೋಂಟ್ ಟಾಕ್ ಬ್ಯಾಕ್ ಡೋಂಟ್ ಟಾಕ್ ಬ್ಯಾಕ್ ತರಗತಿಯಲ್ಲಿ ಸರಿಯಾಗಿ ಕುಳಿತುಕೋ ತರಗತಿಯಲ್ಲಿ ಸರಿಯಾಗಿ ಕುಳಿತುಕೋ ಅಂತ ಹೇಳಲಿಕ್ಕೆ ಸಿಟ್ ಪ್ರಾಪರ್ಲಿ ಇನ್ ಕ್ಲಾಸ್ ನೆಕ್ಸ್ಟ್ ಒನ್ ಸರಿಯಾಗಿ ಕುಳಿತುಕೊಳ್ಳು ಸರಿಯಾಗಿ ಕುಳಿತುಕೊಳ್ಳು ಅಂತ ಹೇಳಲಿಕ್ಕೆ ಸಿಟ್ ಪ್ರಾಪರ್ಲಿ ಅನ್ನಬೇಕು ಸಿಟ್ ಪ್ರಾಪರ್ಲಿ ಕೂಗಬೇಡ ಡೋಂಟ್ ಶೌಟ್ ಡೋಂಟ್ ಶೌಟ್ ನೆಕ್ಸ್ಟ್ ಸೆಂಟೆನ್ಸ್ ವಾಶ್ ಯುವರ್ ಹ್ಯಾಂಡ್ಸ್ ನಿನ್ನ ಕೈ ತೊಳೆದುಕೋ ನಿದ್ರೆಗೆ ಸಮಯವಾಗಿದೆ ಮಲಗುವ ಸಮಯವಾಗಿದೆ ಅಂತ ಹೇಳಲಿಕ್ಕೆ ಇಟ್ಸ್ ಟೈಮ್ ಟು ಸ್ಲೀಪ್ ಅನ್ನಬೇಕು ಇಟ್ ಟೈಮ್ ಟು ಸ್ಲೀಪ್ ಇಟ್ಸ್ ಟೈಮ್ ಟು ಸ್ಲೀಪ್ ನೀರು ಕುಡಿ ಡ್ರಿಂಕ್ ವಾಟರ್ ಡ್ರಿಂಕ್ ವಾಟರ್ ವಸ್ತುಗಳನ್ನು ಎಸೆಯಬೇಡ ಡೋಂಟ್ ಥ್ರೋ ಥಿಂಗ್ಸ್ ಡೋಂಟ್ ಥ್ರೋ ಥಿಂಗ್ಸ್ ಇಲ್ಲಿ ನೋಡು ಲುಕ್ ಹಿಯರ್ ಇಲ್ಲಿ ನೋಡು ಅಂತ ಹೇಳಲಿಕ್ಕೆ ಲುಕ್ ಹಿಯರ್ ನೆಕ್ಸ್ಟ್ ಸೆಂಟೆನ್ಸ್ ದಯವಿಟ್ಟು ನಗು ಪ್ಲೀಸ್ ಸ್ಮೈಲ್ ಸ್ಮೈಲ್ ಪ್ಲೀಸ್ನು ಹೇಳ್ಬೋದು ಓಕೆ ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇದೆ ಐ ಆಮ್ ಪ್ರೌಡ್ ಆಫ್ ಯು ಐ ಆಮ್ ಪ್ರೌಡ್ ಆಫ್ ಯು ಒಂದು ಆಟ ಆಡೋಣ ಲೆಟ್ಸ್ ಪ್ಲೇ ಅ ಗೇಮ್ ಲೆಟ್ಸ್ ಪ್ಲೇ ಅ ಗೇಮ್ ನಿನ್ನ ಊಟ ಮುಗಿಸು ಫಿನಿಶ್ ಯುವರ್ ಫುಡ್ ಫಿನಿಶ್ ಯುವರ್ ಫುಡ್ ನಾವು ಒಂದರಿಂದ ಹತ್ತು ಎಣಿಸೋಣ ಲೆಟ್ಸ್ ಕೌಂಟ್ ಒನ್ ಟು ಟೆನ್ ಲೆಟ್ಸ್ ಕೌಂಟ್ ಒನ್ ಟು ಟೆನ್ ನೆಕ್ಸ್ಟ್ ಸೆಂಟೆನ್ಸ್ ಗಮನವಿಟ್ಟು ಕೇಳು ಪ್ಲೀಸ್ ಲಿಸನ್ ಕೇರ್ಫುಲಿ ಲಿಸನ್ ಕೇರ್ಫುಲ್ಲಿ ನಿನ್ನ ಸರದಿಗಾಗಿ ಕಾಯಿ ವೇಟ್ ಫಾರ್ ಯುವರ್ ಟರ್ನ್ ವೇಟ್ ಫಾರ್ ಯುವರ್ ಟರ್ನ್ ನಿನ್ನ ಹಿರಿಯರನ್ನು ಗೌರವಿಸು ರೆಸ್ಪೆಕ್ಟ್ ಯುವರ್ ಎಲ್ಡರ್ಸ್ ರೆಸ್ಪೆಕ್ಟ್ ಯುವರ್ ಎಲ್ಡರ್ಸ್ ನೆಕ್ಸ್ಟ್ ಒನ್ ನಾವು ಹೊರಗೆ ಹೋಗೋಣ ಲೆಟ್ಸ್ ಗೋ ಔಟ್ಸೈಡ್ ಲೆಟ್ಸ್ ಗೋ ಔಟ್ಸೈಡ್ ಆಕಾಶವನ್ನು ನೋಡು ಲುಕ್ ಅಟ್ ದ ಸ್ಕೈ ಲುಕ್ ಅಟ್ ದ ಸ್ಕೈ ನೆಕ್ಸ್ಟ್ ಸೆಂಟೆನ್ಸ್ ಲುಕ್ ಅಟ್ ದ ಬರ್ಡ್ ಲುಕ್ ಅಟ್ ದ ಬರ್ಡ್ ಅಂದರೆ ಪಕ್ಷಿಯನ್ನು ನೋಡು ಲುಕ್ ಅಟ್ ದ ಬರ್ಡ್ ಜೋರಾಗಿ ಹೇಳು ಸೆ ಇಟ್ ಲೌಡ್ಲಿ ಸೇ ಇಟ್ ಲೌಡ್ಲಿ ಮೃದುವಾಗಿ ಹೇಳು ಸೇ ಇಟ್ ಸಾಫ್ಟ್ಲಿ ಸೇ ಇಟ್ ಸಾಫ್ಟ್ಲಿ ಬಿಟ್ಟು ಕೊಡಬೇಡ ಡೋಂಟ್ ಗಿವ್ ಅಪ್ ಡೋಂಟ್ ಗಿವ್ ಅಪ್ ಮತ್ತೆ ಪ್ರಯತ್ನಿಸು ಮತ್ತೆ ಪ್ರಯತ್ನಿಸು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು ಟ್ರೈ ಅಗೇನ್ ಟ್ರೈ ಅಗೇನ್ ಸರಿಯಾಗಿ ಕುಳಿತುಕೋ ಸಿಟ್ ಪ್ರಾಪರ್ಲಿ ಸಿಟ್ ಪ್ರಾಪರ್ಲಿ ಚೆನ್ನಾಗಿ ಮಾತನಾಡು ಟಾಕ್ ನೈಸ್ಲಿ ಟಾಕ್ ನೈಸ್ಲಿ ನಿನ್ನ ಸ್ನೇಹಿತರಿಗೆ ಸಹಾಯ ಮಾಡು ಹೆಲ್ಪ್ ಯುವರ್ ಫ್ರೆಂಡ್ಸ್ ಹೆಲ್ಪ್ ಯುವರ್ ಫ್ರೆಂಡ್ಸ್ ಪ್ರಾಣಿಗಳಲ್ಲಿ ದಯ ಇರಲಿ ಬಿ ಕೈಂಡ್ ಟು ಆ್ಯನಿಮಲ್ಸ್ ಬಿ ಕೈಂಡ್ ಟು ಆ್ಯನಿಮಲ್ಸ್ ನಿನ್ನ ತಾಯಿ ತಂದೆಯ ಮಾತು ಕೇಳು ಒಬೆ ಯುವರ್ ಪೇರೆಂಟ್ಸ್ ಒಬೆ ಯುವರ್ ಪೇರೆಂಟ್ಸ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ಚೆಂಡನ್ನು ಹಿಡಿ ಕ್ಯಾಚ್ ದ ಬಾಲ್ ಕ್ಯಾಚ್ ದ ಬಾಲ್ ಚೆಂಡನ್ನು ಒದೆ ಕಿಕ್ ದ ಬಾಲ್ ಕಿಕ್ ಬಾಲ್ ನಿನ್ನ ಸ್ನೇಹಿತ ಯಾರು ನಿನ್ನ ಸ್ನೇಹಿತ ಯಾರು ನಿನ್ನ ಗೆಳೆಯ ಯಾರು ಅಂತ ಹೇಳಲಿಕ್ಕೆ ಈ ರೀತಿ ನಾವು ಇಂಗ್ಲೀಷ್ನಲ್ಲಿ ಕೇಳಬೇಕು ಹೂಸ್ ಯುವರ್ ಫ್ರೆಂಡ್ ಹೂಸ್ ಯುವರ್ ಫ್ರೆಂಡ್ ಈಗ ನಿದ್ರಿಸು ಸ್ಲಿಪ್ ನಾವು ಸ್ಲಿಪ್ ನಾವ್ ಎದ್ದೇಳು ಗೆಟ್ ಅಪ್ ಗೆಟ್ ಅಪ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ಕಣ್ಣು ಮುಚ್ಚಿಕೋ ಕಣ್ಣು ಮುಚ್ಚಿಕೋ ಅಂತ ಹೇಳಲಿಕ್ಕೆ ಕ್ಲೋಸ್ ಯುವರ್ ಐಸ್ ಕ್ಲೋಸ್ ಯುವರ್ ಐಸ್ ಕಣ್ಣು ತೆರೆ ಕಣ್ಣು ತೆಗೆದು ತೆಗೆ ಅಂತ ಹೇಳಲಿಕ್ಕೆ ಓಪನ್ ಯುವರ್ ಐಸ್ ಅನ್ಬೇಕು ಓಪನ್ ಯುವರ್ ಐಸ್ ಬೈ ಮುಚ್ಚಿಕೋ ಕ್ಲೋಸ್ ಯುವರ್ ಮೌತ್ ಕ್ಲೋಸ್ ಯುವರ್ ಮೌತ್ ಬೈ ತೆರೆ ಓಪನ್ ಯುವರ್ ಮೌತ್ ಅಲ್ಲಿಗೆ ಹೋಗು ಅಂತ ಹೇಳಲಿಕ್ಕೆ ನಾವು ಗೋ ದೇರ್ ಅಂತೀವಿ ಅಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಅಂದರೆ ಗೋ ದೇರ್ ಅನ್ಬೇಕು ಓಕೆ ಗೋ ದೇರ್ ಇಲ್ಲಿ ಬಾ ಕಮ್ ಹಿಯರ್ ಕಮ್ ಹಿಯರ್ ವೇಗವಾಗಿ ಓಡು ರನ್ ಫಾಸ್ಟ್ ರನ್ ಫಾಸ್ಟ್ ನಿನ್ನ ಕಾಲು ಎತ್ತು ಲಿಫ್ಟ್ ಯುವರ್ ಲೆಗ್ ಲಿಫ್ಟ್ ಯುವರ್ ಲೆಗ್ ಅಲ್ಲಿ ಹೋಗಬೇಡ ಡೋಂಟ್ ಗೋ ದೇರ್ ಡೋಂಟ್ ಗೋ ದೇರ್ ಇಲ್ಲಿ ಬರಬೇಡ ಡೋಂಟ್ ಕಮ್ ಹಿಯರ್ ಡೋಂಟ್ ಕಮ್ ಹಿಯರ್ ಇದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು ಡೋಂಟ್ ಡೂ ದಿಸ್ ಡೋಂಟ್ ಡೂ ದಿಸ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ಇವತ್ತು ಏನು ಕಲಿತೆ ವಾಟ್ ಡಿಡ್ ಯು ಲರ್ನ್ ಟುಡೇ ವಾಟ್ ಡಿಡ್ ಯು ಲರ್ನ್ ಟುಡೇ ದಯವಿಟ್ಟು ಶಾಂತವಾಗಿರು ಪ್ಲೀಸ್ ಸ್ಟೇ ಕಾಮ್ ಪ್ಲೀಸ್ ಸ್ಟೇ ಕಾಮ್ ಬಾ ನನ್ನ ಕೈ ಹಿಡಿ ಬಾ ನನ್ನ ಕೈ ಹಿಡಿ ಅಂತ ಹೇಳಲಿಕ್ಕೆ ಈ ರೀತಿ ನಲ್ಲಿ ಹೇಳಬೇಕು ಕಮ್ ಹೋಲ್ಡ್ ಮೈ ಹ್ಯಾಂಡ್ ಕಮ್ ಹೋಲ್ಡ್ ಮೈ ಹ್ಯಾಂಡ್ ಊಟ ಮಾಡಿದ್ಯಾ ಇಟ್ ಡಿ ಡ್ಯು ಇಟ್ ಪಾಠ ಶುರು ಮಾಡೋಣವೇ ಶಲ್ ವಿ ಸ್ಟಾರ್ಟ್ ಸ್ಟಡಿಂಗ್ ಶಲ್ ವಿ ಸ್ಟಾರ್ಟ್ ಸ್ಟಡಿಂಗ್ ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನೀರು ಕುಡಿದಿದೆಯಾ ಡಿಡ್ ಯು ಡ್ರಿಂಕ್ ವಾಟರ್ ಡಿಡ್ ಯು ಡ್ರಿಂಕ್ ವಾಟರ್ ಸಾಕು ಟಿ ವಿ ಈಗ ಓದು ಸಾಕು ಟಿ ವಿ ನೋಡೋದು ಈಗ ಓದು ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು ಇನ್ನಫ್ ಆಫ್ ಟಿ ವಿ ನೌ ಸ್ಟಡಿ ಇನ್ನಫ್ ಟಿ ವಿ ನೌ ಸ್ಟಡಿ ಚಪ್ಪಾಳೆ ತಟ್ಟು ಕ್ಲ್ಯಾಪ್ ಯುವರ್ ಹ್ಯಾಂಡ್ಸ್ ಕ್ಲ್ಯಾಪ್ ಯುವರ್ ಹ್ಯಾಂಡ್ಸ್

That's all in this video. Let's catch you in next video. Till then, take care. Thank you.